ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿನ್ನೆಯ ವಿಡಿಯೋದಲ್ಲಿ ಹೇಗೆ ಸಂಕಲ್ಪವನ್ನು ಮಾಡ್ಕೋಬೇಕು, ತಾಯಿಯನ್ನು ಹೇಗೆ ಆವಾಹನೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಸರಳವಾಗಿ ದೇವಿಗೆ ಬೇಗ ಒಂದು ಅಂದರೆ ಈಗ ಪೂಜೆಗೆ ಎಲ್ಲವನ್ನ ನಾವು ಬರೀ ಸೀರೆಗೆ ಒತ್ತು ಕೊಟ್ಕೊಂಡಿದ್ರೆ ಪೂಜೆಯನ್ನು ಬೇಗ ಮಾಡೋಕ್ಕಾಗಲ್ಲ. ಹಾಗಾಗಿ ಸರಳವಾಗಿ ಯಾವುದೇ ಕಡ್ಡಿಯನ್ನು ಕಟ್ಟದೆ ಸ್ಟ್ಯಾಂಡನ್ನು ಬಳಸ್ದೇನೆ ಸರಳವಾಗಿ ದೇವಿಗೆ ಸೀರೆಯನ್ನು ಹೇಗೆ ಉಡಿಸಬಹುದು ಅನ್ನೋದ್ರ ಮಾಹಿತಿಯನ್ನು ಕೂಡ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ಯಾರು ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೀನಿ. ಹಾಗೆ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ದಯವಿಟ್ಟು ಅದನ್ನೊಮ್ಮೆ ನೋಡಿ. ಮತ್ತು ಇವತ್ತು ವರಮಹಾಲಕ್ಷ್ಮಿಯ ಒಂದು ವ್ರತದ ದಾರ ಅಂದರೆ ಕೈಗೆ ಕಟ್ಟುವಂತಹ ವ್ರತದ ದಾರಕ್ಕೆ ಎಷ್ಟು ಗಂಟನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಪಂಚಾಮೃತ ಅಭಿಷೇಕವನ್ನು ಹೇಗೆ ಸಮರ್ಪಣೆಯನ್ನು ಮಾಡಬೇಕು ತಾಯಿಗೆ, ಮತ್ತು ನೈವೇದ್ಯವನ್ನು ಹೇಗೆ ಅರ್ಪಿಸಬೇಕು, ಹಾಗೆ ಮಡಿಲಕ್ಕಿಯನ್ನು ಯಾರಿಗೆ ಕೊಡಬೇಕು, ಇದೆಲ್ಲದರ ಮಾಹಿತಿ ಜೊತೆಗೆ ನಿಮ್ಮ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ನೋಡೋಣ. ಮೊದಲು ಬಹಳಷ್ಟು ಜನರು ಒಂದು ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ, ವರಮಹಾಲಕ್ಷ್ಮಿಯ ವ್ರತವನ್ನು ನೀವು ಕೊನೆ ಶುಕ್ರವಾರ ಅಂತ ಹೇಳಿದ್ದೀರಾ, ತಪ್ಪಾಗಿ ಹೇಳಿದ್ದೀರಾ, ಎರಡನೇ ಶುಕ್ರವಾರ ಇರೋದು ಅಂತ. ಹೌದು, ಆದರೆ ನಾನೆಲ್ಲೂ ಕೂಡ ಕೊನೆ ಶುಕ್ರವಾರ ಅಂತ ಹೇಳಿಲ್ಲ. ದಯವಿಟ್ಟು ನೀವು ಪುನಃ ಒಂದು ಬಾರಿ ಆ ವಿಡಿಯೋನ ನೋಡ್ಕೊಳ್ಬೋದು. ನಾನೇನು ಹೇಳಿರೋದಂದರೆ ಶುಕ್ಲ ಪಕ್ಷದ ಕೊನೆ ಶುಕ್ರವಾರ ಅಂತ. ನಿಮಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಮಾಹಿತಿಯನ್ನು ತಿಳ್ಕೊಂಡು ನಂತರ ಕಮೆಂಟ್ ಮಾಡಿ. ಯಾಕಂದರೆ ಒಂದು ತಿಂಗಳಲ್ಲಿ 15 ದಿನ ಶುಕ್ಲ ಪಕ್ಷ ಬರುತ್ತೆ, 15 ದಿನ ಕೃಷ್ಣ ಪಕ್ಷ ಬರುತ್ತೆ. ಹಾಗಾಗಿ ತಾಯಿಯನ್ನು ಅಂದರೆ ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದು ಶುಕ್ಲ ಪಕ್ಷದಲ್ಲಿ. ಅದರಲ್ಲೂ ಶುಕ್ಲ ಪಕ್ಷದ ಕೊನೆಯ ವಾರ ಅಂದರೆ ಶುಕ್ಲ ಪಕ್ಷದಲ್ಲಿ ಮೊದಲನೇ ವಾರ ಎರಡನೇ ವಾರ ಬರುತ್ತಲ್ವಾ, ಶುಕ್ಲ ಪಕ್ಷದ ಕೊನೆಯ ವಾರ ಅಂದರೆ ಏನು ಬಂತು, ತಿಂಗಳಲ್ಲಿ ಎರಡನೇ ವಾರ ಅಂತ ಬಂತು. ಹಾಗಾಗಿ ನಾನಲ್ಲಿ ಹೇಳಿರೋದು ಶುಕ್ಲ ಪಕ್ಷದ ಕೊನೆ ವಾರ ಅಂತ. ಅಲ್ಲೆಲ್ಲೂ ನಾನು ಶ್ರಾವಣ ಮಾಸದ ಕೊನೆ ವಾರ ಅಂತ ತಿಳಿಸಿಲ್ಲ. ಹಾಗಾಗಿ ನೀವು ದಯವಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಂಡು ನಂತರ ಕಮೆಂಟ್ ಮಾಡೋಕೆ ಬನ್ನಿ, ಆಯಿತಾ? ಈಗ ಲಗ್ನದ ವಿಚಾರವಾಗಿ ಯಾವಾಗಲೂ ಕೂಡ ತಿಳ್ಕೊಳ್ಳಿ, ವರಮಹಾಲಕ್ಷ್ಮಿಯನ್ನು ಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೆ ಮುಂಚೆ ನಾವು ಲಗ್ನವನ್ನು ನೋಡಿದಾಗ ಯಾವಾಗಲೂ ಕೂಡ ಸ್ಥಿರ ಲಗ್ನದಲ್ಲಿ ಪೂಜೆಯನ್ನು ಲಕ್ಷ್ಮಿಯನ್ನು ಕೂರಿಸ್ಕೊಳ್ಬೇಕು. ಯಾಕಂದರೆ ಲಕ್ಷ್ಮಿ ಚಂಚಲೆ. ಹಾಗಾಗಿ ಸ್ಥಿರ ಲಗ್ನಗಳಾದಂತಹ ವೃಷಭ ಲಗ್ನ, ಸಿಂಹ ಲಗ್ನ, ವೃಶ್ಚಿಕ ಲಗ್ನ, ಕುಂಭ ಲಗ್ನಗಳು ಇವೆಲ್ಲವೂ ಕೂಡ ಸ್ಥಿರ ಲಗ್ನಗಳು. ಹಾಗಾಗಿ ನಾವು ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದಾಗ ನಾವು ಈ ಸ್ಥಿರ ಲಗ್ನದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಯಾರಾದರೂ ಜ್ಯೋತಿಷ್ಯರು ಗೊತ್ತಿದ್ರೆ ಬೇಕಿದ್ದರೆ ಅವ್ರನ್ನೊಮ್ಮೆ ಹೋಗಿ ಕೇಳಿ ಸ್ಥಿರ ಲಗ್ನಗಳು ಯಾವುದು ಅಂತ, ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ನಾನು ಅವತ್ತಿನ ದಿನ ಇರುವಂತಹ ಸ್ಥಿರ ಲಗ್ನದ ಒಂದು ಮುಹೂರ್ತಗಳನ್ನು ನೋಡಿ ನಿಮಗೆ ತಿಳಿಸಿರೋದು. ಹಾಗೆ ಆವತ್ತಿನ ದಿನ ಪೂಜೆಗೆ ಬಹಳ ಮುಖ್ಯವಾಗಿ ಮೊದಲನೇ ಲಗ್ನ ಬಂದು ಸಿಂಹ ಲಗ್ನ ಕೊಟ್ಟಿದ್ದೀನಲ್ಲ, 5:57ರಿಂದ 8:14ರ ಒಳಗೆ ಅಂತ. ಈ ಲಗ್ನ ಅಂತೂ ಬಹಳಷ್ಟು ಚೆನ್ನಾಗಿದೆ. ಅದರಲ್ಲೂ ಈ ಬಾರಿ ಗ್ರಹಗತಿಗಳು ಸ್ವಲ್ಪ ಅಂದರೆ ಅವತ್ತಿನ ದಿನ ಪೂಜೆಗೆ ಅಷ್ಟು ಶುಭ ಇಲ್ಲದೇ ಇದ್ದರೂ ಕೂಡ ಸಿಂಹ ಲಗ್ನದಲ್ಲಿ, ಸ್ಥಿರ ಲಗ್ನದಲ್ಲಿ ಬೆಳಗಿನ ಪೂಜೆಯನ್ನು ನೀವು ಮಾಡಿಕೊಂಡ್ರೆ ಬಹಳಷ್ಟು ಶ್ರೇಷ್ಠ ಅಂತ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ನಾನು ಏನು ಹೇಳಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದೆ ಈಗ ಪೂಜೆ ಬಗ್ಗೆ ನೋಡೋಣ. ಈಗ ಹಿಂದೆಯೇ ಸಂಕಲ್ಪ, ನನ್ನ ಹಿಂದಿನ ವಿಡಿಯೋದಲ್ಲೇ ಸಂಕಲ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೆ, ದೇವಿಯನ್ನು ಆವಾಹನೆಯನ್ನು ಹೇಗೆ ಮಾಡೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ. ಈಗ ಮುಂದಿನದಾಗಿ ಪೂಜೆ ವಿಚಾರಕ್ಕೆ ಬಂದರೆ, ಬಹಳಷ್ಟು ಜನರಿಗೆ ಪೂಜೆಯನ್ನು ಒಂದು ನಾವು ಕೂಡ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಮಂತ್ರಗಳ ಉಚ್ಚಾರಣೆ ಆಗಿರ್ಬೋದು ಅಥವಾ ಕೆಲವೊಂದು ಅಂದರೆ ಈಗ ಮೊದಲು ದೇವರಿಗೆ ನೈವೇದ್ಯವನ್ನು ಮಾಡಬೇಕಾ ಅಥವಾ ಮೊದಲು ಅರಿಶಿನ ಕುಂಕುಮ ಹಾಕಿದ್ಮೇಲೆ ಗೆಜ್ಜೆ ವಸ್ತ್ರನ ಹಾಕಬೇಕಾ, ಹೇಗೆ ಅಂದರೆ ಈ ರೀತಿ ಸ್ವಲ್ಪ ಗೊಂದಲ ಅಂತೂ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಹಾಗಾಗಿ ಸರಳವಾಗಿ ಯಾವುದೇ ಮಂತ್ರವನ್ನು ನಿಮಗೆ ಉಚ್ಚಾರಣೆ ಮಾಡೋಕ್ಕೆ ಬರದೇ ಇದ್ದರೂ ಕೂಡ ಈ ರೀತಿಯಾಗಿ ಅಂದರೆ 16 ರೀತಿಯಲ್ಲೂ ಕೂಡ ದೇವರನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ನಿಮಗೆ ಯಾವುದೇ ಮಂತ್ರ ಗೊತ್ತಿಲ್ಲದೇ ಇದ್ದರೂ ಕೂಡ ದೇವರ ಪೂಜೆಯನ್ನು 16 ಬಗೆಯಲ್ಲೇ ನಾವು ಇವತ್ತು ಆಚರಣೆಯನ್ನು ಹೇಗೆ ಮಾಡೋದು, ಇದೊಂದೇ ವರಮಹಾಲಕ್ಷ್ಮಿ ವ್ರತಕ್ಕೆ ಅಂತಲ್ಲ, ಯಾವುದೇ ನೀವು ಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ರು ಅಥವಾ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ರು ಕೂಡ ಎಲ್ಲದಕ್ಕೂ ಇದೇ ರೀತಿಯಲ್ಲೇ 16 ಬಗೆಯ ಒಂದು ರೀತಿಯಲ್ಲೇ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಬನ್ನಿ ಒಟ್ಟಿಗೆ ಪೂಜೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾವು ದೇವರಿಗೆ ಪೂಜೆಯನ್ನು ಮಾಡೋಕ್ಕೆ ತಂದಿರುವಂಥ ವಸ್ತುಗಳನ್ನೆಲ್ಲವೂ ಕೂಡ ನೀರನ್ನು ಅಂದರೆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ವಸ್ತುಗಳಾಗಿರಬಹುದು, ಧೂಪ, ದೀಪ, ಹೂವು, ಹಣ್ಣು, ಏನು ನಾವು ಪೂಜೆಗೆ ಅಂತ ಇಟ್ಕೊಂಡಿರ್ತೀವಿ ಅದೆಲ್ಲವನ್ನು ಕೂಡ ನಾವು ಪ್ರೋಕ್ಷಣೆಯನ್ನು, ಅದೆಲ್ಲದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಆ ಕಲಶದಲ್ಲಿರುವಂಥ ನೀರನ್ನು ಅಥವಾ ಹೂವಲ್ಲಿ ಆ ನೀರನ್ನು ಎತ್ಕೊಂಡು ಅಪವಿತ್ರ ಪವಿತ್ರೋವ ಸರ್ವವತ್ಸಾಂ ಗಪೋತಿವ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಹ್ಯಾಭ್ಯಂತರ ಶುಚಿ ಅಂತ ಹೇಳಿ, ಅಂದರೆ ಎಲ್ಲವೂ ಕೂಡ ಶುಚಿಯಾಗಲಿ ಅಂತ ಹೇಳಿ ಆ ಮಹಾವಿಷ್ಣುವನ್ನು ನೆನೆದು ನಾವು ಇಲ್ಲಿ ಪ್ರೋಕ್ಷಣೆಯನ್ನು ಮಾಡಬೇಕಾಗುತ್ತೆ. ನಂತರ ಮೊದಲನೇದಾಗಿ ಗಣಪತಿ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಗಣಪತಿ ಪೂಜೆಗೂ ಕೂಡ ಅಷ್ಟೇ, ನಾನಿಲ್ಲಿ ಯಾವ ರೀತಿಯಲ್ಲಿ 16 ಬಗೆಯ ಒಂದು ಪೂಜೆಯನ್ನು ಹೇಳ್ತೀನಿ ಅದೇ ಪ್ರಕಾರವಾಗಿ ವರಮಹಾಲಕ್ಷ್ಮಿಯ ಬದಲು ಮಹಾಗಣಪತಿ ಅಂತ ಸೇರಿಸ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಇದೇ ಪ್ರಕಾರವಾಗಿ ಮೊದಲು ಗಣಪತಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ವರಮಹಾಲಕ್ಷ್ಮಿಯನ್ನು ನಾವು ಹೇಗೆ ಒಂದು ಕಲಶದಲ್ಲಿ ಅಥವಾ ಕಲಶವನ್ನು ಇಟ್ಟು ರೆಡಿ ಮಾಡಿಟ್ಟಿರ್ತೀವಿ, ಆ ಜಾಗಕ್ಕೆ ನೀನು ಆವಾಹನೆಯಾಗಿ ಅಲ್ಲಿ ಬಂದು ಕುಳಿತುಕೋ ಅಂತ ಹೇಳಿ ಮೊದಲು ನಾವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ, ಆವಾಹಯಾಮಿ ಅಂತ ಹೇಳಿ ಆ ಅಕ್ಷತೆಯನ್ನು ಆ ಜಾಗಕ್ಕೆ ಅಥವಾ ಆ ದೇವಿಯನ್ನು ಕೂರಿಸಿರ್ತೀವಲ್ಲ ಅಲ್ಲಿ ಆ ಪಾದದ ಕೆಳಗೆ ಹಾಕಬೇಕು. ನಂತರ ಪುನಃ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ಆ ಆಸನ ಅಂದರೆ ಆ ಮಣೆ ನಾವೇನು ಕೂರಿಸಿರ್ತೀವಿ ಅಲ್ಲಿಗೆ ಶ್ರೀ ವರಮಹಾಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ ಅಂದರೆ ಕುಳಿತುಕೊಳ್ಳೋಕ್ಕೆ ಜಾಗ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿ ಆಸನಂ ಸಮರ್ಪಯಾಮಿ ಅಂತ ಅಲ್ಲಿಗೂ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಪಾದ್ಯಂ ಸಮರ್ಪಯಾಮಿ ಅಂದರೆ ಪಾದವನ್ನು ತೊಳೆದುಕೊಳ್ಳಲು ನೀರನ್ನು ಕೊಡ್ತಿದ್ದೀನಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ದೇವರಿಗೆ ತೋರಿಸಿ ಅದನ್ನು ಕೆಳಗೆ ಬಿಡೋದು. ಅಂದರೆ ಕೆಳಗೆ ಒಂದು ತಟ್ಟೆ ಆಗಲಿ ಅಥವಾ ಒಂದು ಬಟ್ಟಲಾಗಲಿ ಅದನ್ನು ಇಟ್ಕೊಂಡಿರಿ, ದೇವರಿಗೆ ಆ ನೀರನ್ನು ತೋರಿಸಿ ಕೆಳಗೆ ಬಿಡೋದು. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಅಂದರೆ ಕೈಯನ್ನು ತೊಳೆದುಕೊಳ್ಳೋಕ್ಕೆ ನೀರನ್ನು ಕೊಡೋದು ಅಂತ. ಇದಕ್ಕೂ ಅಷ್ಟೇ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ದೇವಿ ಹತ್ರ ಹೋಗಿ ಅದನ್ನು ತೋರಿಸಿ ಪುನಃ ಕೆಳಗೆ ಆ ತಟ್ಟೆಯಲ್ಲಾಗಲಿ ಬಟ್ಲಲ್ಲಾಗಲಿ ಆ ನೀರನ್ನು ಹಾಕಬೇಕು. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಹೂವಿನಿಂದ ನೀರನ್ನು ದೇವರಿಗೆ ಮೊದಲು ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಆ ಕಲಶದಲ್ಲಿ ಏನು ನೀರನ್ನು ಇಟ್ಕೊಂಡಿರ್ತೀರ ಅಲ್ಲಿ ಒಂದು ಹೂವಿರುತ್ತಲ್ಲ, ಆ ಹೂವನ್ನು ತೆಗೆದುಕೊಂಡು ದೇವಿಗೆ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ನಂತರ ಶ್ರೀ ವರಮಹಾಲಕ್ಷ್ಮೀ ನಮಃ ಪಂಚಾಮೃತಾಭಿಷೇಕಂ ಸಮರ್ಪಯಾಮಿ ಅಂತ ಹೇಳಿ ಮಾಡಬೇಕು. ಅಂದರೆ ಪಂಚಾಮೃತಾಭಿಷೇಕಕ್ಕೆ ಏನೆಲ್ಲ ಬೇಕು, ನಿಮ್ಮ ಹತ್ರ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಕಲಶಕ್ಕೆ ಡೈರೆಕ್ಟಾಗಿ ಮಾಡ್ತೀನಿ ಅಂತಂದರೆ ಒಂದು ಹೂವನ್ನು ತೆಗೆದುಕೊಂಡು ಆ ಪಂಚಾಮೃತಾಭಿಷೇಕವನ್ನು ಏನು ರೆಡಿ ಮಾಡಿಟ್ಕೊಂಡಿರ್ತೀರ ಅದಕ್ಕೆ ಸ್ವಲ್ಪ ಅದ್ದಿ ಆ ಕಲಶಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಪಂಚಾಮೃತಾಭಿಷೇಕಂ ಸಮರ್ಪಯಾಮಿ ಅಂತ ಹೇಳಿ. ನಂತರ ಪುನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಪುನಃ ಕಲಶದಲ್ಲಿರುವ ನೀರನ್ನು ಒಂದು ಹೂವಿನಿಂದ ಅದ್ದಿ ದೇವರಿಗೆ ಪುನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಮಾಡಬೇಕು. ನಂತರ ನೀವು ಶ್ರೀ ವರಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ವರಮಹಾಲಕ್ಷ್ಮಿಗೆ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ನಾವೀಗಾಗಲೇ ಸೀರೆಯನ್ನು ಉಡ್ಸ್ಕೊಂಡಿರ್ತೀವಿ, ಹಾಗಾಗಿ ಬ್ಲೌಸ್ ಪೀಸ್ ಇದ್ದರೆ ನೀವು ಬ್ಲೌಸ್ ಪೀಸನ್ನು ಕೂಡ ಪಕ್ಕದಲ್ಲಿ ಇಡಬಹುದು. ಅಥವಾ ಗೆಜ್ಜೆ ವಸ್ತ್ರವನ್ನೇ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಲೇಬೇಕು. ಹಾಗೆ ನೀವು 18 + 2 ಗೆಜ್ಜೆ ವಸ್ತ್ರವನ್ನು ಮೊದಲು ಏರಿಸ್ಕೊಂಡು ನಂತರ ನಿಮ್ಮ ಅನುಕೂಲಕ್ಕೆ ನೀವು ಎಷ್ಟು ಬೇಕಾದರೂ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೋದು. ಇದಕ್ಕೆ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಹಾಕಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಆಭರಣಂ ಸಮರ್ಪಯಾಮಿ ಅಂತ ಅಂದರೆ ನಿಮಗೆ ಬಿಚ್ಚೋಲೆ ಸೆಟ್ ಗೊತ್ತಿರ್ಬೋದು, ಅದನ್ನು ಕೂಡ ನೀವು ಅದನ್ನು ಓಪನ್ ಮಾಡಿ ದೇವರಿಗೆ ಇಡಬಹುದು. ಹಾಗೆ ಆಭರಣಗಳೆಲ್ಲ ನಾವು ಮುಂಚೆನೇ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಂಡು ದೇವರಿಗೆ ಆಭರಣಂ ಸಮರ್ಪಯಾಮಿ ಅಂತ ಸ್ವಲ್ಪ ಅಕ್ಷತೆಯನ್ನು ದೇವರ ಮೇಲೆ ಹಾಕಬೇಕು. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ ಅಂತ ಸ್ವಲ್ಪ ಗಂಧವನ್ನು ದೇವರಿಗೆ ಹಚ್ಚಬೇಕು. ಕಲಶವನ್ನು ಕದಲಿಸಬೇಡಿ, ಸ್ವಲ್ಪನೇ ಒಂದು ಗಂಧವನ್ನು ಹಚ್ಚಿ. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಹರಿದ್ರ ಕುಂಕುಮಂ ಸಮರ್ಪಯಾಮಿ ಅಂದರೆ ವರಮಹಾಲಕ್ಷ್ಮಿಗೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಬೇಕಾಗುತ್ತೆ. ನಂತರ ಓಂ ಶ್ರೀ ವರಮಹಾಲಕ್ಷ್ಮಿ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕಬೇಕು. ನಂತರ ಓಂ ಶ್ರೀ ವರಮಹಾಲಕ್ಷ್ಮಿ ನಮಃ ಪರಿಮಳ ಪುಷ್ಪಂ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ನಿಮ್ಮಲ್ಲಿ ಯಾವ ಹೂಗಳನ್ನು ತಂದಿಟ್ಕೊಂಡಿರ್ತೀರ ಅದು, ಹಾಗೆ ಪತ್ರೆ, ಪುಷ್ಪ, ಬಿಲ್ವಪತ್ರೆನೂ ಕೂಡ ದೇವಿಗೆ ಹಾಕ್ಬೋದು. ಹಾಗೆ ತುಳಸಿಯನ್ನು ಕೂಡ ದೇವಿಗೆ ತಪ್ಪದೆ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಿ. ನಂತರ ಅರ್ಚನೆ ಇರುತ್ತೆ, ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿಯ 108 ನಾಮಗಳನ್ನು ಕುಂಕುಮಾರ್ಚನೆ ಅಂದರೆ ದೇವಿಗೆ ಬಹಳ ಪ್ರಿಯ. ಹಾಗಾಗಿ ಒಂದು ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ನಾಣ್ಯವನ್ನು ಇಟ್ಟು, ಅಥವಾ ಲಕ್ಷ್ಮಿಯ ಕಾಸಿದ್ರೆ ಇಡಿ, ಅಥವಾ ಲಕ್ಷ್ಮಿಯ ವಿಗ್ರಹ ಇದ್ದರೆ ಇಡಿ, ಅಥವಾ ಒಂದು ನಾಣ್ಯದ 1 ರೂಪಾಯಿ ನಾಣ್ಯವನ್ನಾದರೂ ನೀವಿಟ್ಟು ಅಲ್ಲಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂವನ್ನು ಇಟ್ಟು ಆ ಒಂದು ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. 108 ನಾಮಗಳನ್ನು ಕೂಡ ನೀವು ಹೇಳಬೇಕು. ಕುಂಕುಮಾರ್ಚನೆ ಎಲ್ಲ ಆದಮೇಲೆ ದೇವಿಗೆ ಧೂಪವನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ವರಮಹಾಲಕ್ಷ್ಮಿ ನಮಃ ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ ಅಂತ ಹೇಳಿ ಗಂಧದ ಕಡ್ಡಿಯಲ್ಲಿ ಧೂಪವನ್ನು, ಅಂದರೆ ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ಧೂಪವನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡಿ. ನಂತರ ನೀವು ನೈವೇದ್ಯವನ್ನು ಮಾಡಬೇಕಾಗತ್ತೆ. ದೇವರಿಗೆ ನೈವೇದ್ಯ, ನೀವೇನು ನೈವೇದ್ಯ ಪ್ರಸಾದವನ್ನು ಇಟ್ಕೊಂಡಿರ್ತೀರ ದೇವರ ಎದುರಲ್ಲಿ ಹಣ್ಣು, ಕಾಯಿ, ಅನ್ನ, ಪಾಯಸ ಏನು ನೀವು ನೈವೇದ್ಯವನ್ನು ಇಟ್ಕೊಂಡಿರ್ತೀರ ಅದೆಲ್ಲವನ್ನು ಇಟ್ಟು ಕೈಯಲ್ಲಿ ಹೂವನ್ನು ಇಟ್ಕೊಂಡು ಕಲಶದಲ್ಲಿ ಆ ಹೂವನ್ನು ಅದ್ದು ನೀರನ್ನು ತಗೊಂಡು ಅದರಲ್ಲಿ ಏನು ನೈವೇದ್ಯ ಇಟ್ಟಿರ್ತೀರ ಅದಕ್ಕೆ ಒಂದು ಬಳಸು, ಅಂದರೆ ಒಂದು ಸುತ್ತು ಸುತ್ತಿ ದೇವರಿಗೆ ನಾನಾ ವಿಧ ನೈವೇದ್ಯಂ ಭಕ್ಷ್ಯ ಭೋಜ್ಯ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ದೇವರಿಗೆ ನೀವು ಆ ಹೂವನ್ನು ಹಾಕಬೇಕಾಗತ್ತೆ. ನಂತರ ನೀವು ಕೈಯಲ್ಲಿ ಓಂ ಅಂದರೆ ನೈವೇದ್ಯವನ್ನು ತೋರಿಸ್ತಾ ದೇವಿಗೆ ಓಂ ಪ್ರಾಣಾಯ ಸ್ವಾಹ, ಓಂ ಅಪನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದನಾಯ ಸ್ವಾಹ, ಓಂ ಸಮನಾಯ ಸ್ವಾಹ ಅಂತ ದೇವಿಗೆ ನೀವು ಈ ನೈವೇದ್ಯಗಳನ್ನು ತೋರಿಸ್ತಾ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ನಂತರ ಒಂದು ಚಮಚ ನೀರನ್ನು ತೆಗೆದುಕೊಂಡು ನೈವೇದ್ಯಾನಂತರೇಣ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಆ ನೀರನ್ನು ಕೆಳಗೆ ಬಿಡಬೇಕು. ಇದೆಲ್ಲ ಆದಮೇಲೆ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಬೇಕು. ಓಂ ಶ್ರೀ ವರಮಹಾಲಕ್ಷ್ಮಿ ನಮಃ ತಾಂಬೂಲಂ ಸಮರ್ಪಯಾಮಿ ಅಥವಾ ಪೂಗೀಪುಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ 2 ಎಲೆ, 1 ಅಡಿಕೆ, 1 ರೂಪಾಯಿ ನಾಣ್ಯ ಇದನ್ನು ದೇವರಿಗೆ ತೋರಿಸಿ ಇದನ್ನಿಟ್ಟು ಒಂದು ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ದೇವರಿಗೆ ತೋರಿಸಿ ಅದನ್ನು ಪುನಃ ಕೆಳಗಡೆ ಬಿಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತೆ, ಅಂದರೆ ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ವರಮಹಾಲಕ್ಷ್ಮಿ ನಮಃ ಮಂಗಳ ನೀರಾಜನಂ ದರ್ಶಯಾಮಿ ಅಂತ ಹೇಳಿ ದೇವರಿಗೆ ಮಂಗಳಾರತಿಯನ್ನು ಮಾಡಬೇಕಾಗುತ್ತೆ.
ನೀವು ಯಾವುದೇ ಒಂದು ಮಂತ್ರ ಆಗಿರ್ಬೋದು, ದೇವರಿಗೆ ಒಂದು ಶ್ಲೋಕ ಆಗಿರ್ಬೋದು, ಅದನ್ನು ಹೇಳ್ಕೊಂಡು ಈ ಮಂಗಳಾರತಿಯನ್ನು ಅಂದರೆ ಕರ್ಪೂರದ ಆರತಿಯನ್ನು ಮಾಡಬೇಕು. ನಂತರ ಹೂವನ್ನು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಯಥಾಶಕ್ತಿ ಅನುಸಾರವಾಗಿ, ನನ್ನ ತಿಳುವಳಿಕೆ ಅನುಸಾರವಾಗಿ ನಾನು ನಿನಗೆ ಪೂಜೆಯನ್ನು ಸಲ್ಲಿಸಿದ್ದೀನಿ ಅಂತ ಹೇಳಿ ಹೂವು ಅಕ್ಷತೆಯನ್ನು ದೇವರ ಮೇಲೆ ಹಾಕಬೇಕಾಗತ್ತೆ. ನಂತರ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ ಅಂತ ಹೇಳಿಕೊಂಡು, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ ಅಂತ ಹೇಳಿ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ದೇವಿಗೆ ನಮಸ್ಕಾರವನ್ನು ಮಾಡಬೇಕು. ನಂತರ ಪ್ರಾರ್ಥನೆ, ಶ್ರೀ ವರಮಹಾಲಕ್ಷ್ಮೀ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ದೇವಿಗೆ ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಪ್ರಾರ್ಥನೆ ಏನಿದೆ ಅದೆಲ್ಲವನ್ನು ಕೇಳಿಕೊಂಡು ದೇವಿಗೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿ. ನಂತರ 9 ಎಳೆಯ ದಾರ, 12 ಗಂಟು ಹಾಕಿರುವಂಥ ಪುಷ್ಪ ಮತ್ತು ತುಳಸಿ ಎರಡನ್ನೂ ಸೇರಿಸಿ ಒಂದು ನೀವು ವ್ರತದ ದಾರವನ್ನು ಮಾಡಿಕೊಂಡು ಇದನ್ನು ಒಂದು ತಟ್ಟೆಯಲ್ಲಿ ಇಟ್ಟು ನೀವು ಬೇಕಿದ್ದರೆ ಮನೆಯವರೆಲ್ಲರಿಗೂ ಕೂಡ ಈ ದಾರವನ್ನು ಮಾಡ್ಕೊಳ್ಬಹುದು. ಮಾಡಿ ದೇವಿ ಹತ್ರ ಇಟ್ಟು ಇದಕ್ಕೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಹೂವನ್ನು ಸಮರ್ಪಣೆ ಮಾಡಿ ಹೇಗೆ ದೇವಿಯನ್ನು ಧೂಪ ದೀಪ ಎಲ್ಲವನ್ನು ಕೂಡ ಮಾಡ್ತೀರಾ ಅದೇ ರೀತಿಯಲ್ಲಿ ಮಾಡಿ ದೇವಿಗೆ ಪೂಜೆಯನ್ನು ಮಾಡಿಕೊಂಡು 12 ನಾಮಗಳನ್ನು ದೇವಿಗೆ, ಅಂದರೆ ಈ ಒಂದೊಂದು ಗಂಟೆಗೂ ಕೂಡ 12 ನಾಮಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ಅಕ್ಷತೆಯನ್ನು ಒಂದೊಂದು ಗ್ರಂಥಿಗೂ ನಾನು ಹೇಳಿದಾಗಲೂ ಕೂಡ ನೀವು ಆ ಒಂದೊಂದು ಒಂದೊಂದು ಬಾರಿನೂ ಕೂಡ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಓಂ ರಮಾಯೈ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ. ಓಂ ಸರ್ವಮಂಗಳಾಯೈ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ. ಓಂ ಕಮಲವಾಸಿನ್ಯೈ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಓಂ ಮನ್ಮಥಜನನ್ಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ಓಂ ವಿಷ್ಣುವಲ್ಲಭಾಯೈ ನಮಃ ಪಂಚಮಗ್ರಂಥಿಂ ಪೂಜಯಾಮಿ. ಓಂ ಕ್ಷೀರಾಬ್ಧಿಕನ್ಯಕಾಯೈ ನಮಃ ಷಷ್ಠಗ್ರಂಥಿಂ ಪೂಜಯಾಮಿ. ಓಂ ಲೋಕಮಾತ್ರೇ ನಮಃ ಸಪ್ತಮಗ್ರಂಥಿಂ ಪೂಜಯಾಮಿ. ಓಂ ಭಾರ್ಗವ್ಯೈ ನಮಃ ಅಷ್ಟಮಗ್ರಂಥಿಂ ಪೂಜಯಾಮಿ. ಓಂ ಪದ್ಮಹಸ್ತಾಯೈ ನಮಃ ನವಮಗ್ರಂಥಿಂ ಪೂಜಯಾಮಿ. ಓಂ ಪುಷ್ಟೈ ನಮಃ ದಶಮಗ್ರಂಥಿಂ ಪೂಜಯಾಮಿ. ಓಂ ತುಷ್ಟೈ ನಮಃ ಏಕಾದಶ ಗ್ರಂಥಿಂ ಪೂಜಯಾಮಿ. ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ದ್ವಾದಶ ಗ್ರಂಥಿಂ ಪೂಜಯಾಮಿ. ಇತಿ ಗ್ರಂಥ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ದೇವಿಗೆ ಅಲ್ಲಿ ಹೂವು ಏನು ದಾರವನ್ನು ಕಟ್ಕೊಂಡಿರ್ತೀರ ವ್ರತದ ದಾರ, ಆ ದಾರಕ್ಕೆ ಸಮರ್ಪಣೆಯನ್ನು ಮಾಡಿ ಕೈ ಮುಗಿಬೇಕು.
ನಂತರ ಆ ದೋರವನ್ನು ನಿಮ್ಮ ಕೈಲಿ ನೀವೇನು ಇಟ್ಕೊಂಡಿರ್ತೀರ ಅದಕ್ಕೆ ಸ್ತೋತ್ರ ಇದೆ ನೋಡಿ. ಕಮಲೇ ಧೋರ ರೂಪೇಣ ಸ್ಥಿತೇ ಸರ್ವಾಗಹಾರಿಣಿ ನಮಸ್ತ್ರೈಲೋಕ್ಯ ಜನನಿ ದಾರಿದ್ರ್ಯಂ ಮೇ ನಿವಾರಯ ಅಂತ. ಅಂದರೆ ನೀವು ಆ ದಾರವನ್ನು ಕೈಲಿಟ್ಕೊಂಡು ದೇವರನ್ನು ಅಂದರೆ ವರಮಹಾಲಕ್ಷ್ಮಿಯನ್ನು ಕೇಳ್ಕೊಳ್ಳಿ, ನಿನ್ನ ಎಲ್ಲ ರೀತಿಯ ಒಂದು ಸರ್ವ ಅಷ್ಟ ಒಂದು ಸಿದ್ಧಿಯನ್ನು ಕೂಡ ನನಗೆ ಕೊಡು, ಅಂದರೆ ಅಷ್ಟಲಕ್ಷ್ಮಿಯ ರೂಪವಾಗಿರುವಂತಹ ನೀನು ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸು, ನನ್ನ ಮನೆಯಲ್ಲಿ ಇರುವಂತಹ ಎಲ್ಲ ದಾರಿದ್ರ್ಯವನ್ನು ಕಳಿ, ಹಾಗೆ ನನಗೆ ಆಯುಷ್ಯ ಆರೋಗ್ಯ ನಮ್ಮ ಕುಟುಂಬವನ್ನು ನೀನು ವೃದ್ಧಿ ಮಾಡು ಅಂತ ಹೇಳಿ ನೀವು ದೇವಿ ಹತ್ರ ಕೇಳಿಕೊಂಡು ಈ ಸೂತ್ರವನ್ನು ಅಂದರೆ ಈ ದಾರವನ್ನು ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರು ಇದ್ದರೆ ಅವ್ರಿಗೂ ಕಟ್ಟಿ ನೀವು ಕೂಡ ಕಟ್ಕೊಳ್ಬಹುದು. ಹಾಗೆ ಮಕ್ಕಳಿಗೂ ಕೂಡ ನೀವು ಮಾಡಿದರೆ ಮಕ್ಕಳಿಗೂ ಕೂಡ ನೀವು ಕಟ್ಟಬಹುದು. ಹಾಗೆ ನಿಮ್ಮ ಅತ್ತೆ ಮಾವ ಯಾರು ಮನೇಲಿರ್ತಾರೆ ಅವ್ರ ಹತ್ರ ಕೂಡ ನೀವು ಕಟ್ಟಿಸ್ಕೊಳ್ಬಹುದು. ಅತ್ತೆ ಇದ್ದರೆ ನೀವೇ ಅವ್ರ ಹತ್ರ ಕಟ್ಟಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಂತರ ನೀವು ಮುತ್ತೈದರಿಗೆ ಅಂದರೆ ಸಂಜೆ ವೇಳೆ ಆಗಿರ್ಬೋದು ಅಥವಾ ಪೂಜೆ ಮುಗಿದ ನಂತರ ಯಾರಿಗೆ ಒಂದು ನೀವು ಕುಂಕುಮ ಅರಿಶಿಣವನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನೆಲ್ಲವನ್ನು ತಂದು ಆ ದೇವರ ಹತ್ರ ಅಂದರೆ ಮುಂದೆ ಅದನ್ನು ಇಟ್ಕೊಂಡು ದೇವಿಗೆ ನಮಸ್ಕಾರವನ್ನು ಮಾಡಿಕೊಂಡು ಅಕ್ಷತೆ ಹೂವನ್ನು ಕೈಲಿಟ್ಕೊಂಡು ನೀವು ಅದನ್ನೆಲ್ಲ ತೋರಿಸಿ, ತಾಯಿ ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ಇದನ್ನು ಸಂಜೆ ನಿನ್ನ ರೂಪದಲ್ಲಿ ಬರುವಂಥ ಸುಮಂಗಲಿಯರಿಗೆ ನನ್ನ ಕೈಲಾದಂಗೆ ನಾನು ಅವ್ರಿಗೆ ಈ ದಾನವನ್ನು ಕೊಡ್ತೀನಿ ಅಂತ ಹೇಳಿ ನೀವು ಅದಕ್ಕೂ ಕೂಡ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇದನ್ನು ಹಾಗೆ ಎತ್ತಿಟ್ಕೊಂಡು ನೀವು ಸಂಜೆ ವೇಳೆಗೆ ಮುತ್ತೈದರಿಗೆಲ್ಲ ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಇನ್ನು ಇದೆಲ್ಲ ಆದಮೇಲೆ ಕಡೆಯದಾಗಿ ಕೂತ್ಕೊಂಡು ವ್ರತಕಥೆಯನ್ನು ಓದಲೇಬೇಕು. ಬೇಕಿದ್ದರೆ ನಿಮಗೆ ಆ ವರಮಹಾಲಕ್ಷ್ಮಿ ವ್ರತಕಥೆಯಲ್ಲೇ ಆ ವ್ರತದ ಬುಕ್ ಬರುತ್ತಲ್ಲ, ಅದರಲ್ಲೇ ಸಂಪೂರ್ಣವಾಗಿ ವ್ರತಕಥೆ ಇರುತ್ತೆ. ಹಾಗಾಗಿ ನೀವು ಓದ್ಕೊಳ್ಬಹುದು. ನಂತರ ಬರೋದು ಕಡೆಯದಾಗಿ ಮಡಿಲಕ್ಕಿಯನ್ನು ದೇವಿಗೆ ಕಟ್ಟೋದು. ಮಡಿಲಕ್ಕಿಗೆ ಒಂದು ಹಸಿರು ಬ್ಲೌಸ್ ಪೀಸ್ ಆದರೂ ತಗೊಳ್ಬಹುದು, ಅಥವಾ ಕೆಂಪು ಬ್ಲೌಸ್ ಪೀಸ್ ಆದರೂ, ಅಥವಾ ಪಿಂಕ್ ಕಲರ್ ಬ್ಲೌಸ್ ಪೀಸ್ ಆದರೂ ತೆಗೆದುಕೊಳ್ಬೋದು. ಅದನ್ನು ತೆಗೆದುಕೊಂಡು ಅಲ್ಲಿಗೆ ಅಕ್ಕಿ, ಹಾಗೆ ತೆಂಗಿನಕಾಯಿ, ಬೆಲ್ಲದಚ್ಚು ಮತ್ತು ಕೊಬ್ಬರಿ, ಕಾಯಿ ಹಾಕಿದ್ರೆ ಕೊಬ್ಬರಿ ಬೇಡ, ಕೊಬ್ಬರಿ ಹುರ್ಗಡ್ಲೆ ಹಾಕಿದ್ರೆ ಕಾಯಿ ಬೇಡ. ಹಾಗಾಗಿ ನೀವು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಇದನ್ನು ಹಾಕಿ ಎಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಇಟ್ಟು ದೇವಿಗೆ ಬಳೆಯನ್ನು ತಂದಿದ್ರೆ ಬಳೆ ಇಡಿ. ಹಾಗೆ ಒಂದು ಬಿಚ್ಚೋಲೆ ಸೆಟ್ಟಿದ್ರೆ ಅದನ್ನು ಕೂಡ ಅದ್ರ ಜೊತೆಗೆ ನೀವು ಹಾಕಬೇಕಾಗತ್ತೆ. ಡ್ರೈ ಫ್ರೂಟ್ಸು, ಕಲ್ಸಕ್ಕರೆಯನ್ನು ಕೂಡ ಇಡಬಹುದು ನೀವು ಇಡೋಗಿದ್ರೆ, ಇಲ್ಲಾಂದರೆ ಒಣ ಖರ್ಜೂರವನ್ನು ಕೂಡ ಇಟ್ಟರು ಕೂಡ ಆಯಿತು. ಇದಿಷ್ಟನ್ನು ಕೂಡ ಇಟ್ಟು ದೇವಿಗೆ ಅದನ್ನು ಪೂರ್ತಿಯಾಗಿ ಗಂಟು ಕಟ್ಟಿ ದೇವಿಯ ಪಕ್ಕದಲ್ಲಿ ಇಡಬೇಕಾಗತ್ತೆ. ಇದನ್ನು ನೀವು ಪೂಜೆ ಆದ ನಂತರ ಅವತ್ತಿನ ಸಂಜೆ ಬೇಕಿದ್ದರೆ ಹೋಗಿ ನೀವು ಯಾವ ದೇವಿಯ ಒಂದು ದೇವಸ್ಥಾನ ಇರುತ್ತೆ ಅಲ್ಲಿಗೂ ಕೂಡ ಕೊಟ್ಟು ಬರ್ಬೋದು. ಅಥವಾ ಪೂಜೆಯಲ್ಲೇ ಮುಗಿದು ವಿಸರ್ಜನೆ ಮಾಡಿದ ನಂತರನೂ ಕೂಡ ನೀವು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು ಬರಬಹುದು. ಒಟ್ಟಿನಲ್ಲಿ ದೇವಿಗೆ ಮಡಿಲಕ್ಕಿಯನ್ನು ಕಟ್ಟಿದಾಗ ಈ ರೀತಿಯಲ್ಲೇ ಕೊಡಬೇಕು. ಮಡಿಲಕ್ಕಿ ಪೂಜೆ ಎಲ್ಲ ವ್ರತಕಥೆ ಎಲ್ಲದರ ಬಗ್ಗೆ ತಿಳಿದಿದ್ದಾಯಿತು. ಕಡೆಯದಾಗಿ ದೇವಿಗೆ ಕೆಂಪಾರತಿಯನ್ನು ಮಾಡಬೇಕಾಗುತ್ತೆ.
ಆರತಿ ಮಾಡಬೇಕಾದ್ರೆ ತಪ್ಪದೆ ಹಾಡು ಹೇಳಿ ದೇವಿಗೆ. ನಿಮಗೆ ಗೊತ್ತು, ಸಾಮಾನ್ಯವಾಗಿ ಬೇಕಿದ್ರೆ ನಿಮಗೆ ಬರಲಿಲ್ಲ ಅಂದರೂ ಕೂಡ ನೀವು ಮನಸ್ಸಲ್ಲಿ ಹೇಳ್ಕೊಂಡ್ರು ಕೂಡ, ಬೇಕಿದ್ರೆ ಯೂಟ್ಯೂಬಲ್ಲಿ ಹಾಕ್ಕೊಂಡ್ರು ಕೂಡ ಆರತಿ ಬರುತ್ತೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ ಅಂತ ಹೇಳಿ ಹಾಡನ್ನು ಹೇಳ್ಕೊಂಡು ದೇವಿಗೆ ಮಂಗಳಾರತಿಯನ್ನು ಮಾಡಿ, ನಿಮ್ಮ ಮನೆಯಲ್ಲಿ ಸುಮಂಗಲಿಯರಿದ್ದರೆ ಅವ್ರನ್ನೂ ಕೂಡ ಜೊತೆಗೆ ಸೇರಿಸ್ಕೊಂಡು ದೇವಿಗೆ ಆರತಿಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಬೇಕಾಗುತ್ತೆ. ಇದಿಷ್ಟು ಆದಮೇಲೆ ಸಂಪೂರ್ಣವಾಗಿ ವರಮಹಾಲಕ್ಷ್ಮಿಯ ವ್ರತದ ಆಚರಣೆ ಪೂರ್ತಿಯಾಗಿ ಮುಕ್ತಾಯ ಆಗುತ್ತೆ. ಹಾಗಿದ್ರೆ ವರಮಹಾಲಕ್ಷ್ಮಿ ವ್ರತವನ್ನು ಅಥವಾ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಮುತ್ತೈದೆಯರಿಗೆ ಹೇಗೆ ತಾಂಬೂಲವನ್ನು ಕೊಡಬೇಕು, ಹಾಗೆ ಯಾವ ರೀತಿ ತಾಂಬೂಲಗಳಿದೆ, ಎಷ್ಟು ರೀತಿ ತಾಂಬೂಲಗಳಿದೆ, ನಾವು ಯಾವ ರೀತಿ ತಾಂಬೂಲವನ್ನು ಕೊಡಬೇಕು ವರಮಹಾಲಕ್ಷ್ಮಿ ದೇವಿಗೆ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ವರಮಹಾಲಕ್ಷ್ಮಿಯ ಒಂದು ಫುಲ್ಲು ಪ್ಲೇಲಿಸ್ಟ್ನಲ್ಲಿ ವರಮಹಾಲಕ್ಷ್ಮಿಯ ವ್ರತ ಸಂಬಂಧಪಟ್ಟಂತಹದ್ದು ಅಂತ ಹೇಳಿ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ. ಅದೆಲ್ಲದರಲ್ಲೂ ಕೂಡ ವರಮಹಾಲಕ್ಷ್ಮಿಯ ಯಾವ ನನ್ನ ವೀಡಿಯೋಗಳನ್ನ ಮಾಡಿದ್ದೀನಿ ಅದೆಲ್ಲವನ್ನು ಕೂಡ ಅಪ್ಲೋಡ್ ಮಾಡಿರ್ತೀನಿ. ಅದರ ಲಿಂಕ್ ಕೂಡ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಇರುತ್ತೆ. ಹಾಗಾಗಿ ಯಾರು ನೋಡಿಲ್ಲ ದಯವಿಟ್ಟು ವಿಡಿಯೋನ ನೋಡಿ. ಮತ್ತು ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.